ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮಾಲ್ಡೀವ್ಸ್ ಬ್ರಿಟಿಷರಿಂದ ಸ್ವತಂತ್ರಗೊಳ್ಳುತ್ತೆ. ಅವತ್ತಿನಿಂದಲೂ ಕೂಡ ಭಾರತ ಅಲ್ಲಿ ಒಂದು ಮಾಲ್ಡೀವ್ಸ್ ಪ್ರಜಾತಂತ್ರ ರಾಷ್ಟ್ರವಾಗಿ ರೂಪುಗೊಳ್ಳುವುದಕ್ಕೆ ಅಲ್ಲಿನ ಇತರ ಯೋಜನೆಗಳಿಗೆ ಸಹಾಯ ಮಾಡ್ತಿತ್ತು. ಅಷ್ಟು ಮಾತ್ರ ಅಲ್ಲ, ಆ ಸಹಾಯದ ರೂಪದಲ್ಲಿ ಆಗಿನ ಸರ್ಕಾರಗಳು ಮತ್ತು ಆ ಸರ್ಕಾರದ ಹಿಂದೆ ಇದ್ದಂಥ ನಮ್ಮ ದೇಶದ ಉದ್ಯಮಿಗಳು, ಅವತ್ತಿನ ಸರ್ಕಾರದ ಹಿಂದೆ ಟಾಟಾ ಬಿರ್ಲಾ ಇದ್ದರೆ ಇವತ್ತಿನ ಸರ್ಕಾರದ ಹಿಂದೆ ಅಂಬಾನಿ ಅದಾನಿಗಳಿದ್ದಾರೆ. ಈ ಸರ್ಕಾರ ಅಲ್ಲಿಗೆ ಹೋಗುತ್ತೆ ಅಂದರೆ ಅವ್ರ ಹಿಂದೆ ಇವ್ರುಗಳು ತಮ್ಮ ಟೂರಿಸಮ್ಮ ಮತ್ತೊಮ್ಮ ಒಂದು ಉದ್ಯಮದ ಆಸಕ್ತಿಯಿಂದಾಗಿಯೇ ಹೋಗ್ತಾರೆ. ಸೊ ಇದೇನೋ ಬರೀ ಜನ ಜನ ನಡುವಿನ ಸಂಬಂಧ ಅನ್ನೋದು ಪತ್ರಿಕೆಗಳಲ್ಲಿ ಏನು ಬರುತ್ತೆ ಅಷ್ಟು ಮಾತ್ರ ಸತ್ಯ ಅಲ್ಲ. ಅಲ್ಲಿರುವಂತಹ ಉದ್ಯಮಿಗಳಿಗೂ ಅಲ್ಲಿರುವಂತಹ ಶ್ರೀಮಂತರಿಗೂ ಇಲ್ಲಿರುವಂತಹ ಶ್ರೀಮಂತರಿಗೂ ಸಂಬಂಧಗಳು ಏರ್ಪಡ್ತದೆ. ರಾಜಕಾರಣ, ಅಂತಾರಾಷ್ಟ್ರೀಯ ರಾಜಕಾರಣ ನಡೆಯೋದೇ ಹಾಗೆ. ಹಾಗೊಂದಿತ್ತು. ಅಲ್ಲಿನ ಪ್ರಧಾನಮಂತ್ರಿಗಳು ಹೆಚ್ಚು ಕಡಿಮೆ ಕಳೆದೆರಡು ಚುನಾವಣೆಗಳಲ್ಲಿ, ಹೋದ ಚುನಾವಣೆಯಲ್ಲಿ ಪ್ರ ಇದ್ದ ಪ್ರಧಾನಮಂತ್ರಿ ಹೆಚ್ಚು ಕಡಿಮೆ ಭಾರತ ಹೇಳ್ದಂಗೆ ಕೇಳುವಂತಹ ಪ್ರಧಾನಮಂತ್ರಿ ಅಂತ ಹೆಸರು ಮಾಡಿದರು. ಅದರ ಹಿಂದಿನ ಪ್ರಧಾನಮಂತ್ರಿ ಭಾರತದ ಜೊತೆ ಸಂಬಂಧಗಳನ್ನು ಕೆಡಿಸ್ಕೊಂಡಿದ್ರು. ಅದಕ್ಕೂ ಹಿಂದೆ ಇದ್ದ ಚುನಾವಣೆಗಳ ಬಹುಪಕ್ಷೀಯ ಚುನಾವಣೆ ಮಾಲ್ಡೀವ್ಸ್ನಲ್ಲಿ ಬರುವುದಕ್ಕೆ ಮುಂಚೆ ಅಲ್ಲಿ ಗಯೂಮ್ ಅಂತ ಅಂದ್ಬಿಟ್ಟು ಒಬ್ಬರು ಅಧ್ಯಕ್ಷ, ಪ್ರಧಾನಮಂತ್ರಿ ಅಲ್ಲ, ಅಲ್ಲಿ ಅಧ್ಯಕ್ಷರು ಯಾವಾಗಲೂ ಕೂಡ ಅಧ್ಯಕ್ಷರಿದ್ದರು. ಅವ್ರನ್ನ ಸೇನಾ ಕ್ಷಿಪ್ರಕ್ರಾಂತಿ ಮೂಲಕ ಕಿತ್ತಾಕೋದಕ್ಕೆ ಎಂಬತ್ತೆಂಟರಲ್ಲಿ ಪ್ರಯತ್ನ ಪಟ್ಟಾಗ ರಾಜೀವ್ ಗಾಂಧಿಯವರೇ ಸೈನ್ಯ ಕಳಿಸಿ ಆ ಚಿತಾವಣೆಯನ್ನು ನಿಗ್ರಹಿಸಿದ್ರು. ಇವೆಲ್ಲವೂ ಕೂಡ ಭಾರತಕ್ಕೂ ಮಾಲ್ಡೀವ್ಸ್ಗೂ ಇದ್ದಂಥ ಹಳೆಯ ಸಂಬಂಧಗಳ ಇತಿಹಾಸ. ಹಾಗೆ ನೀವು ನೋಡೋದಾದರೆ ಮಾಲ್ಡೀವ್ಸು ಅತಿ ಸಣ್ಣ ದೇಶವಾದರೂ ಕೂಡ ಅತ್ಯಂತ ಪ್ರಮುಖವಾದಂಥ ಜಿಯೋ ಸ್ಟ್ರಾಟಜಿಕ್ ಮಹತ್ವವನ್ನು ಬದಲಾಗುತ್ತಿರುವ ಭೌಗೋಳಿಕ ಸಂದರ್ಭದಲ್ಲಿ, ಅದರಲ್ಲೂ ಹಿಂದೂ ಮಹಾಸಾಗರದ ಒಂದು ಸಣ್ಣ ದ್ವೀಪ ಸಮೂಹವಾಗಿರುವಂಥ ಈ ಅದಿರುವ ಜಾಗದ ಕಾರಣಕ್ಕೆ ಅತ್ಯಂತ ಪ್ರಮುಖವಾದಂಥ ಸ್ಥಾನವನ್ನು ಪಡ್ಕೊಳ್ತದೆ. ಆ ದ್ವೀಪ ಸಮೂಹದ ಮಹತ್ವ ಇರುವುದು ಅದರ ಆರ್ಥಿಕತೆ ಎಷ್ಟು, ಅಲ್ಲಿರೋ ಜನ ಎಷ್ಟು ಅನ್ನೋ ಕಾರಣಕ್ಕೆ ಮಾತ್ರ ಅಲ್ಲ. ಇರೋದು ಐದು ಲಕ್ಷ ಜನ, ಓಟ್ ಹಾಕೋದು ಎರಡೂವರೆ ಲಕ್ಷ ಜನ. ನಮ್ಮ ಬಾ ಬೆಂಗಳೂರಿನ ಯಾವುದಾದ್ರೂ ಬಡಾವಣೆಗೂ ಕೂಡ ಕಡಿಮೆ ಇದ್ದಾತು, ಅದು ನಮ್ಮ ಯಾವುದಾದ್ರೂ ತಾಲೂಕು ಸೆಂಟರ್ಗೂ ಕೂಡ ಕಡಿಮೆ ಇದ್ದಾತು. ಆದರೆ ಅದೊಂದು ಸ್ವತಂತ್ರ ದೇಶ, ಸ್ವತಂತ್ರ ಸ್ವಾಭಿಮಾನಿ ದೇಶ ಅದು. ಆ ದೇಶದಲ್ಲಿರುವಂತಹ ಜನಕ್ಕೆ ತಾವು ಕೂಡ ಸ್ವತಂತ್ರರಾಗಿರಬೇಕು ಅನಿಸುತ್ತೆ. ತಮ್ಮ ಅಭಿವೃದ್ಧಿಗೆ ಸರಿಸಮಾನವಾಗಿ ಇತರರ ಜೊತೆ ಸಹಕಾರವನ್ನು, ಇತರ ಪವರ್ಫುಲ್ ದೇಶಗಳ ಜೊತೆ, ಪ್ರಬಲ ರಾಷ್ಟ್ರಗಳ ಜೊತೆ ಸಹಕಾರ ಇಟ್ಕೊಳ್ಬೇಕು ಅಂತಲೂ ಕೂಡ ಇರುತ್ತೆ.